ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ. ಅದರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ನಾವು ಯಾವಾಗ್ಲೂ ಈ ತರದ ನ್ಯೂಸ್ಗಳು ಬಂದಾಗ ನೋಡೋದು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ವಿಷನ್ ಇಟ್ಕೊಂಡು. ಶಾರ್ಟ್ ಟರ್ಮ್ ಅಲ್ಲಿ ಖಂಡಿತ ಲಾಭವನ್ನು ತರುವಂತ ಸುದ್ದಿನೇ ಆಗಿದ್ರು ಕೂಡ ನಾವು ಲಾಂಗ್ ಟರ್ಮ್ಗೆ ಕಂಪನಿ ಹೇಗಿದೆ ಆ ನಿಟ್ಟಿನಲ್ಲಿ ಸ್ಟಡಿ ಮಾಡೋದು. ಹಾಗಾಗಿ ಕಂಪನಿ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ನಮ್ಮ ಇನ್ನೊಂದು ಚಾನಲ್ SMK ಗೆಳೆಯರ ಬಳಗ, ಇದರಲ್ಲಿ ನಿನ್ನೆ ಒಂದು ಹೊಸ ವಿಡಿಯೋ ಬಂದಿದೆ. ಈ ವಿಡಿಯೋ ಇಲ್ಲಿವರೆಗೂ ನೋಡಿಲ್ಲ ಅಂತಂದ್ರೆ ಒಂದ್ಸಲ ನೋಡಬಹುದು. ಹಾಗೆ ಇವತ್ತು ಕೂಡ ಇನ್ನೊಂದು ಹೊಸ ವಿಡಿಯೋ ಬರ್ತಾ ಇದೆ. ಬಹುಶಃ ನೀವು ಈ ವಿಡಿಯೋ ನೋಡುವಷ್ಟರಲ್ಲಿ ಆ ವಿಡಿಯೋ ಬಂದಿರಲೂಬಹುದು. ಈ ಚಾನಲ್ ನ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಗೂ ಕಮೆಂಟ್ ಸೆಕ್ಷನ್ ಅಲ್ಲಿ ಪಿನ್ ಮಾಡಿರ್ತೇನೆ, ಒಂದ್ಸಲ ನೋಡಬಹುದು. ನಂತರ ಮುಂದುವರಿಯೋದಕ್ಕೆ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಯಾವ ಸೆಕ್ಟರ್ಗೆ ಸಂಬಂಧಪಟ್ಟಂತ ನ್ಯೂಸ್ ಇದು, ಅದನ್ನ ನಾವು ನೋಡೋದಾದ್ರೆ ರೈಲ್ವೆ ಸೆಕ್ಟರ್ಗೆ ಸಂಬಂಧಪಟ್ಟಂತ ನ್ಯೂಸ್. ಆದ್ರೆ ಇಲ್ಲಿ ಇಂಪಾರ್ಟೆಂಟ್ ಆಗಿರುವಂತಹ ಪಾಯಿಂಟ್ ಏನಂತಂದ್ರೆ ರೈಲ್ವೆ ಸೆಕ್ಟರ್ನ ಎಲ್ಲ ಷೇರುಗಳಿಗೂ ಅನ್ವಯ ಆಗುವಂತ ಸುದ್ದಿ ಅಲ್ಲ, ಕೆಲವು ಷೇರುಗಳಿಗೆ ಮಾತ್ರ ಅನ್ವಯ ಆಗುವಂತ ಸುದ್ದಿ. ಅದರಲ್ಲೂ ಎಸ್ಪೆಷಲಿ ಒಂದು ಕಂಪನಿಗೆ ಮಾತ್ರ ಇದರ ಮೆಜಾರಿಟಿ ಬೆನಿಫಿಟ್ ಸಿಗುವಂತ ಸುದ್ದಿ. ಜೊತೆಗೆ ಬೇರೆ ಕೆಲವು ಕಂಪನಿಗಳಿಗೂ ಕೂಡ ಬೆನಿಫಿಟ್ ಸಿಗುತ್ತೆ, ಸಿಗಲ್ಲ ಅಂತ ಏನಲ್ಲ, ಬಟ್ ಮೇಜರ್ ಆಗಿ ಬೆನಿಫಿಟ್ ಸಿಗೋದು ಒಂದು ಕಂಪನಿಗೆ ಮಾತ್ರ. ಅದನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗಾದ್ರೆ ಏನು ಆ ಸುದ್ದಿ? ಆ ಸುದ್ದಿ ಬಂದು ಮಹಾಕುಂಭಮೇಳಗೆ ಸಂಬಂಧಪಟ್ಟಂತಹ ಸುದ್ದಿ. 2025ರ ಜನವರಿ 12ನೇ ತಾರೀಕಿಂದ ಮಹಾಕುಂಭಮೇಳ ಶುರುವಾಗುತ್ತೆ. ಇದು ಫೆಬ್ರವರಿ 28ನೇ ತಾರೀಕುವರೆಗೂ ಕೂಡ ಇರುತ್ತೆ. ಆಲ್ಮೋಸ್ಟ್ 1.5 ತಿಂಗಳು ಇರುವಂತ ಇವೆಂಟ್. 5 ವರ್ಷಕ್ಕೆ ಒಂದ್ಸಲ ನಡೆಯುವಂತ ಇವೆಂಟ್ ಇದು. 2019ರ ಇವೆಂಟ್ ಅಲ್ಲಿ ಸುಮಾರು 24 ಕೋಟಿ ಜನ ಈ ಕುಂಭಮೇಳದಲ್ಲಿ ಭಾಗವಹಿಸಿದ್ದ ಮಾಹಿತಿ ಇದೆ. 24 ಕೋಟಿ ಜನ ಅಂತಂದ್ರೆ ಎಷ್ಟು ದೊಡ್ಡ ಇವೆಂಟ್ ಅನ್ನೋದನ್ನ ನೀವೇ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂತ ನ್ಯೂಸ್. ಹಾಗಾಗಿ ಜನವರಿ 12ನೇ ತಾರೀಕಿಂದ ಶುರುವಾಗುವಂತ ಇವೆಂಟ್ ಫೆಬ್ರವರಿ 28ನೇ ತಾರೀಕಿನ ತನಕ ಇರುವಂತ ಇವೆಂಟ್. ಹಾಗಾದ್ರೆ ಆ ನ್ಯೂಸ್ ಏನು, ಅದನ್ನ ನಾವು ನೋಡೋದಾದ್ರೆ ನೋಡಬಹುದು. Railways plans to run 992 special trains, earmarks ₹933 crore for infrastructure. So railways ಈ ಇವೆಂಟ್ಗಾಗಿ 992 ಸ್ಪೆಷಲ್ ಟ್ರೈನ್ಸ್ ಅನ್ನ ರನ್ ಮಾಡೋ ಅಂತ ಪ್ಲಾನ್ ಮಾಡಿದೆ. ಅದಕ್ಕಾಗಿ 933 ಕೋಟಿ ಇನ್ಫ್ರಾಸ್ಟ್ರಕ್ಚರ್ಗೂ ಕೂಡ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾ ಇದೆ. ಈ ಅನೌನ್ಸ್ಮೆಂಟ್ ಅನ್ನ ಸ್ವತಃ ರೈಲ್ವೆ ಮಿನಿಸ್ಟರ್ ಅಶ್ವಿನಿ ವೈಷ್ಣವ್ ಹಾಗೂ ರವನೀತ್ ಸಿಂಗ್ ಬಿಟ್ಟು ಹಾಗೂ ವಿ ಸೋಮಣ್ಣ ಇವರ ಮೀಟಿಂಗ್ ನ ನಂತರ ಅನೌನ್ಸ್ಮೆಂಟ್ ಅನ್ನ ಮಾಡಿದ್ದಾರೆ. ಸೊ 992 ಸ್ಪೆಷಲ್ ಟ್ರೈನ್ಸ್ ರನ್ ಮಾಡೋದು ಅಂತಂದ್ರೆ ಯಾವ ಕಂಪನಿಗೆ ಇದರ ಬೆನಿಫಿಟ್ ಸಿಗುತ್ತೆ ಅನ್ನೋದು ನಿಮ್ಗೆ ಈಗಾಗಲೇ ಅರ್ಥ ಆಗಿರುತ್ತೆ. ಯಾವ ಕಂಪನಿ ಅಂತ ಗೊತ್ತಾಗಿದೆ ಅಂತಂದ್ರೆ ಇಮಿಡಿಯೇಟ್ಲಿ ಆ ಕಂಪನಿ ಹೆಸರನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಟೈಪ್ ಮಾಡಿ, ನಾನು ಸಹ ತಿಳ್ಕೊಳ್ತೀನಿ ಎಷ್ಟು ಜನರಿಗೆ ನ್ಯೂಸ್ ಅನ್ನ ನೋಡಿದ ತಕ್ಷಣ ಸ್ಟಾಕ್ ನೇಮ್ ಗೊತ್ತಾಗಿದೆ ಅಂತ. ಸೊ ಈ ವಿಚಾರವಾಗಿ ಸ್ವಲ್ಪ ಹೆಚ್ಚಿನ ವಿಚಾರವನ್ನ ತಿಳ್ಕೊಳ್ಳೋದಾದ್ರೆ ಇಲ್ಲೇ ಇದೆ ನೋಡಬಹುದು. Event set to begin on January 12. ಜನವರಿ 12ನೇ ತಾರೀಕಿಂದ ಶುರುವಾಗುವಂತ ಇವೆಂಟ್ ಇದು. ನೋಡಬಹುದು. According to official, besides running special train has earmarked ₹933 crore to create and upgrade various infrastructure and amenities for passengers. Passenger ಗೆ ಸಂಬಂಧಪಟ್ಟಂತೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡಲಿಕ್ಕೆ 933 ಕೋಟಿ ಖರ್ಚು ಮಾಡ್ತಾ ಇದೆ. ಹಾಗೆ ನೋಡಬಹುದು, also doubling of railway track at a cost of ₹3,700 crore in the Prayagraj division and Adjoining areas is being done at a fast pace for smooth movement of trains. ಪ್ರಯಾಗ್ರಾಜ್ಗೆ link ಮಾಡುವಂತ ರೂಟ್ಸ್ ಏನಿದಾವೆ, ಅಲ್ಲಿ ರೈಲ್ವೆ ಟ್ರ್ಯಾಕ್ಸ್ ಅನ್ನ ಡಬ್ಲಿಂಗ್ ಮಾಡ್ಲಿಕ್ಕೆ 3700 ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡುವಂತ ಪ್ಲಾನ್ ಇದು. ಅಂದ್ರೆ ಇನ್ಫ್ರಾದಲ್ಲಿ ಕೆಲಸ ಮಾಡುವಂತ ಕಂಪನಿಗಳಿಗೂ ಕೂಡ ಇದರಿಂದ ಬೆನಿಫಿಟ್ ಸಿಗುತ್ತೆ. ಯಾಕಂದ್ರೆ 3700 ಕೋಟಿ ಸಣ್ಣ ಅಮೌಂಟ್ ಏನಲ್ಲ. ಹಾಗೆ ಆ ಕೆಲಸವನ್ನು ಕೂಡ ಫಾಸ್ಟ್ ಆಗಿ ಮಾಡುವಂತದ್ದು, ಪ್ರಾಜೆಕ್ಟ್ ಗಳು ಬೇಗ ಕಂಪ್ಲೀಟ್ ಆಗುವಂತ ಟಾರ್ಗೆಟ್ ಇರುತ್ತೆ. ಇಮಿಡಿಯೇಟ್ಲಿ ಕಂಪನಿಗಳ ರೆವಿನ್ಯೂಗೆ ಕಾಂಟ್ರಿಬ್ಯೂಟ್ ಮಾಡುತ್ತೆ ಇದು. ಆ ಪಾಯಿಂಟ್ ಅನ್ನು ಕೂಡ ನೀವು ಇಲ್ಲಿ ನೋಡಬಹುದು. ಸೊ ನೋಡಬಹುದು, with 30 crore to 50 crore devotees expected to attend the event. ಈ ಸಲ 30ರಿಂದ 50 ಕೋಟಿ ಜನ ಅಟೆಂಡ್ ಮಾಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಕೊಡ್ತಿದ್ದಾರೆ. ಹಾಗಾಗಿ Railway Ministry has plan to run 992 special trains beside the 6580 regular trains from various cities to Prayagraj. ಈಗಾಗಲೇ 6580 ಟ್ರೈನ್ಸ್ ರನ್ ಆಗ್ತಾ ಇದೆ ಪ್ರಯಾಗ್ರಾಜ್ಗೆ. ಅದಕ್ಕೆ ಅಡಿಷನ್ ಆಗಿ ಸುಮಾರು 1000 ಸ್ಪೆಷಲ್ ಟ್ರೈನ್ಸ್ ಅನ್ನು ರನ್ ಮಾಡುವಂತ ಪ್ಲಾನ್ ಮಾಡಿದೆ. ಹಾಗೆ ನೀವು ಇಲ್ಲಿ ನೋಡಬಹುದು, in 2019 over 24 crore people attended the event and we had run 694 special trains besides our 5000 regular services. ಆಗ 5000 ಟ್ರೈನ್ಸ್ ಇತ್ತು, ಅದ್ರ ಜೊತೆಗೆ 694 ಸ್ಪೆಷಲ್ ಟ್ರೈನ್ಸ್ ಅನ್ನು ಕೂಡ ರನ್ ಮಾಡಿದ್ರು. ಸುಮಾರು 24 ಕೋಟಿ ಜನ ಅದರಲ್ಲಿ ಭಾಗವಹಿಸಿದ್ರು. ಅದೇ ಎಕ್ಸ್ಪೀರಿಯನ್ಸ್ ಮೇಲೆ ಈಗ ಇನ್ನೂ ಜಾಸ್ತಿ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. We have decided to increase the number of special trains by 42% and make it to 992, a senior railway official said. ಹಾಗೆ ಇನ್ನೂ ಒಂದು ಪಾಯಿಂಟ್ ಅನ್ನು ನೋಡಬಹುದು. In case there is a need to increase the numbers further, we are ready with a backup plan further too, added. In case ಅವಶ್ಯಕತೆ ಬಿತ್ತು ಅಂದ್ರೆ ಇನ್ನೂ ಹೆಚ್ಚಿನ ಟ್ರೈನ್ಗಳನ್ನು ಕೂಡ ರನ್ ಮಾಡ್ಲಿಕ್ಕೆ ನಾವು ಬ್ಯಾಕಪ್ ಪ್ಲಾನ್ ಅನ್ನು ಇಟ್ಕೊಂಡಿದೀವಿ ಅಂತ ಹೇಳಿದ್ದಾರೆ. ಹಾಗೆ ಇದಕ್ಕೆ ಸಂಬಂಧಪಟ್ಟಂತೆ ನೋಡಬಹುದು, another official said the work on various road over bridges is expected to cost around ₹440 crore. Roads ಹಾಗೂ ಓವರ್ ಬ್ರಿಡ್ಜ್ ಗೆ ಸಂಬಂಧಪಟ್ಟಂತೆ 440 ಕೋಟಿ ಬಜೆಟ್ ಹಾಕಿದ್ದಾರೆ. ಹಾಗೆ ರಿಮೈನಿಂಗ್ 495 ಕೋಟಿ ಏನಿದೆ, ಅದನ್ನ multiple activities such repairing roads leading to the station, installation of CCTV camera, ಈ ಎಲ್ಲ ಆಕ್ಟಿವಿಟೀಸ್ ಗೆ ಖರ್ಚು ಮಾಡ್ತಿದ್ದಾರೆ. ಸೊ ಇದು ರೈಲ್ವೆ ಸೆಕ್ಟರ್ ಗೆ ಸಂಬಂಧಪಟ್ಟಂತ ನ್ಯೂಸ್ ಆಗಿತ್ತು. ಹಾಗೆ ಅಡಿಷನಲ್ ಟ್ರೈನ್ ಗಳನ್ನ ರನ್ ಮಾಡೋದ್ರಿಂದ ಬೆನಿಫಿಟ್ ಸಿಗುವಂತ ಕಂಪನಿ ಅಂತ ನಾವು ನೋಡೋದಾದ್ರೆ ಅದು IRCTC. ತುಂಬಾ ಜನ RVNL ಅಂತ ಕಮೆಂಟ್ ಮಾಡಿರ್ಬೋದು, ಗೊತ್ತಿಲ್ಲ ಎಷ್ಟು ಜನ IRCTC ಅಂತ ಮಾಡಿದ್ದೀರಿ ಅಂತ. ಬಟ್ RVNL ಇನ್ಫ್ರಾದಲ್ಲಿ ಕೆಲಸ ಮಾಡುವಂತ ಕಂಪನಿ. ಖಂಡಿತ ಇಲ್ಲಿ ಇನ್ಫ್ರಾಗೆ ಸಂಬಂಧಪಟ್ಟಂತೆ ಕೂಡ ಕೆಲವೊಂದು ಅನೌನ್ಸ್ಮೆಂಟ್ ಗಳಿದಾವೆ. ಸುಮಾರು 3700 ಕೋಟಿ ಖರ್ಚು ಮಾಡ್ತಿದ್ದಾರೆ. ಹಾಗಾಗಿ RVNL ಗೂ ಕೂಡ ಬೆನಿಫಿಟ್ ಇರುತ್ತೆ, ಇಲ್ಲ ಅಂತಲ್ಲ. ಬಟ್ ಮೇಜರ್ ಆಗಿ ಬೆನಿಫಿಟ್ ಸಿಗೋದು IRCTC ಗೆ. ಯಾಕಂದ್ರೆ ಇದು ಟ್ರೈನ್ಸ್ ಅನ್ನ ರನ್ ಮಾಡುವಂತ ಕಂಪನಿ. ಈಗಾಗಲೇ ನೋಡಿದ್ವಲ್ಲ ನಾವು, 6500 ಟ್ರೈನ್ಸ್ ಈಗಾಗಲೇ ರನ್ ಆಗ್ತಿದೆ ಪ್ರಯಾಗ್ರಾಜ್ಗೆ. ಅದ್ರ ಜೊತೆ ಇನ್ನು 1000 ಟ್ರೈನ್ಸ್ ಎಕ್ಸ್ಟ್ರಾ ಆಡ್ ಆಗುತ್ತೆ. ಲಾಸ್ಟ್ ಇಯರ್ ಡೇಟಾ ನೋಡಿದ್ರೆ, ಅಂದ್ರೆ 2019ರ ಡೇಟಾ ನೋಡಿದ್ರೆ, 24 ಕೋಟಿ ಜನ ಅಟೆಂಡ್ ಮಾಡಿದ್ದಾರೆ ಅಂತಂದ್ರೆ ಈ ಸಲ ಅದಕ್ಕಿಂತ ಜಾಸ್ತಿ ಇರುತ್ತೆ. ಅದರಲ್ಲಿ ಟ್ರೈನ್ ಅಲ್ಲಿ ಬರೋರ್ ಸಂಖ್ಯೆ ಕೂಡ ಜಾಸ್ತಿ ಇರುತ್ತೆ. ಹಾಗಾಗಿ ಇಲ್ಲಿ ಭರ್ಜರಿ ಲಾಭ ಮಾಡುವಂತ ಕಂಪನಿ ಅಂತಂದ್ರೆ ಅದು IRCTC ಆಗಿರುತ್ತೆ. ಆದ್ರೆ ಕಂಪನಿಗೆ ನಾಳೆನೆ ಬೆನಿಫಿಟ್ ಆಗೋಲ್ಲ. ಕಂಪನಿಗೆ ಬೆನಿಫಿಟ್ ಆಗೋದು Q4 ಅಲ್ಲಿ. ಈಗಿನ Q2 close ಆಗ್ತಿದೆ, Q3 ನಲ್ಲಿ ನಾರ್ಮಲ್ ಪರ್ಫಾರ್ಮೆನ್ಸ್ ಇದೆ. Q4 ಅಲ್ಲಿ ಈ ಕುಂಭಮೇಳದ ಎಫೆಕ್ಟ್ ಬೀಳುತ್ತೆ ಕಂಪನಿಗೆ. ನಿಮ್ಗೆಲ್ರಿಗೂ ಗೊತ್ತಿದೆ, IRCTC ಅಂತಂದ್ರೆ ಬರೀ ಟ್ರೈನ್ ಓಡಿಸೋದು ಅಷ್ಟೇ ಅಲ್ಲ, IRCTCಯ ಮೇಜರ್ ರೆವಿನ್ಯೂ ಬರೋದೇ ಕ್ಯಾಟ್ರಿಂಗ್ ಇಂದ. ಕ್ಯಾಟ್ರಿಂಗ್ ಸರ್ವಿಸಸ್ ಅಂದ್ರೆ ಫುಡ್ ಬಿಸ್ನೆಸ್ ಇಂದ ಅದರ ಮೇಜರ್ ರೆವಿನ್ಯೂ ಬರುತ್ತೆ. ಸೆಕೆಂಡ್ ಮೇಜರ್ ರೆವಿನ್ಯೂ ಅಂತಂದ್ರೆ ಟಿಕೆಟಿಂಗ್, ಆನ್ಲೈನ್ ಟಿಕೆಟಿಂಗ್ ಬುಕಿಂಗ್ ಆಗ್ಬೋದು. ಈ ಟಿಕೆಟಿಂಗ್ ಇಂದ ಎರಡನೇ ಅತಿ ಹೆಚ್ಚು ಬಿಸ್ನೆಸ್ ಬರುವಂತದ್ದು. ನಂತರ ರೈಲ್ ನೀರಿದೆ, ಟೂರಿಸಂ ಇದೆ, ಅವೆಲ್ಲನೂ ಕೂಡ ಸಣ್ಣ ಮಟ್ಟದಲ್ಲಿ ರೆವೆನ್ಯೂಗೆ ಕಾಂಟ್ರಿಬ್ಯೂಟ್ ಮಾಡುವಂತವು. ಮೇಜರ್ ಆಗಿ ಕ್ಯಾಟ್ರಿಂಗ್ ಅಂಡ್ ಟಿಕೆಟಿಂಗ್, ಇದು ಈ ಕಂಪನಿಯ ಬ್ರೆಡ್ ಅಂಡ್ ಬಟರ್ ಅಂತಾನೆ ಹೇಳ್ಬೋದು ರೆವೆನ್ಯೂ ಕಾಂಟ್ರಿಬ್ಯೂಷನ್ ಅನ್ನು ನೋಡಿದಾಗ. ಇದರಿಂದ ಖಂಡಿತ ಈ ಕಂಪನಿಗೆ Q4 ಅಲ್ಲಿ ಭರ್ಜರಿ ಬೆನಿಫಿಟ್ ಸಿಗುವಂತ ಸಾಧ್ಯತೆ ಇರುತ್ತೆ. ಹಾಗೆ ನಿನ್ನೆ ನಾನು ರೈಲ್ವೆ ಸ್ಟಾಕ್ ಗಳ ಬಗ್ಗೆ ಒಂದು ಸ್ಪೆಷಲ್ ವಿಡಿಯೋ ಕವರ್ ಮಾಡಿದ್ದೀನಿ. ಅದರಲ್ಲಿ ಮೆನ್ಷನ್ ಮಾಡಿದೆ, ನೀವು IRCTC ಬೇಕಾದ್ರೆ ಸ್ಟಡಿ ಮಾಡಬಹುದು. IRCTC ಗೆ ಅಂತ ದೊಡ್ಡ ಹೊಡೆತ ಬೀಳೋದಿಲ್ಲ ಇನ್ ಕೇಸ್ ಗವರ್ನಮೆಂಟ್ ಸ್ಪೆಂಡಿಂಗ್ ಕಡಿಮೆ ಮಾಡಿದ್ರು ಕೂಡ ಅಂತ ಹೇಳಿದ್ದೆ. ಯಾಕಂದ್ರೆ ಇನ್ಫ್ರಾಸ್ಟ್ರಕ್ಚರ್ ರೆಡಿ ಆದ್ಮೇಲೆ ಅದರ ಮೇಲೆ ಟ್ರೈನ್ಸ್ ಅನ್ನ ರನ್ ಮಾಡುವಂತ ಕಂಪನಿ, ಅದರ ಮೂಲಕ ಬಿಸ್ನೆಸ್ ಅನ್ನ ಗಳಿಸುವಂತ ಕಂಪನಿ. ಒನ್ಸ್ ಇನ್ಫ್ರಾಸ್ಟ್ರಕ್ಚರ್ ರೆಡಿ ಆಯ್ತು ಅಂತಂದ್ರೆ ಈ ಕಂಪನಿಗೆ ಲಾಂಗ್ ಟರ್ಮ್ ಬೆನಿಫಿಟ್ ಸಿಗುತ್ತೆ. ಆ ನಿಟ್ಟಿನಲ್ಲಿ ನೀವು ಸ್ಟಡಿ ಮಾಡಬಹುದು IRCTC ಬೇಕಾದ್ರೆ ಅಂತ ಕೂಡ ನಿನ್ನೆ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೆ. ಆ ನಿಟ್ಟಿನಲ್ಲಿ ಕೂಡ ಬೇಕಿದ್ರೆ ನೀವು ಸ್ಟಡಿ ಮಾಡಬಹುದು. 73 ಅಥವಾ ನಿಯರ್ಲಿ 74,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 35% ಇದೆ. ಬೇರೆ ರೈಲ್ವೆ ಸ್ಟಾಕ್ ಗಳ ತರ ಇಲ್ಲಿ ರ್ಯಾಲಿ ಬಂದಿಲ್ಲ. ಸುಮಾರು ಸಲ ಪ್ರಶ್ನೆ ಮಾಡ್ತಾ ಇದ್ರಿ, RVNL, IRFC ಇವೆಲ್ಲ ಷೇರುಗಳು ಭರ್ಜರಿ ರ್ಯಾಲಿ ಹೋಗ್ತಿದಾವೆ, ಬಟ್ IRCTC ನಲ್ಲಿ ರ್ಯಾಲಿ ಬರ್ತಾ ಇಲ್ಲ ಯಾಕೆ ಸರ್ ಅಂತ ಕೇಳ್ತಾ ಇದ್ರಿ. ಅದಕ್ಕೆ ಕಾರಣ ಈ ಕಂಪನಿ ಒನ್ಸ್ ಇನ್ಫ್ರಾ ರೆಡಿ ಆದ್ಮೇಲೆ ಮುನ್ನೆಲೆಗೆ ಬರುವಂತ ಕಂಪನಿ. RVNL, IRFC, RailTel, RITES ಇವೆಲ್ಲನೂ ಕೂಡ ಇನ್ಫ್ರಾ ಡೆವಲಪ್ ಮಾಡುವಂತ ಕಂಪನೀಸ್. ಸರ್ಕಾರ ಸ್ಪೆಂಡ್ ಮಾಡಿದಾಗ ಅವುಗಳಿಗೆ ಬೆನಿಫಿಟ್ ಸಿಗುತ್ತೆ. ಒನ್ಸ್ ಇನ್ಫ್ರಾ ರೆಡಿ ಆದ್ಮೇಲೆ ಆ ಟ್ರ್ಯಾಕ್ ಮೇಲೆ ಗಾಡಿ ಓಡಿಸೋದು ಇದರ ಕೆಲಸ, ಆಗ ಇದರ ಬಿಸ್ನೆಸ್ ಶುರು ಆಗುತ್ತೆ. ಹಾಗಾಗಿ ಅಲ್ಲಿ ಕಂಡಂತ ಪರ್ಫಾರ್ಮೆನ್ಸ್ ಇಲ್ಲಿ ಬಂದಿಲ್ಲ ಇಲ್ಲಿವರೆಗೂ, ಬಟ್ ಕೊಡುವಂತ ಪೊಟೆನ್ಶಿಯಲ್ ಇರುವಂತ ಕಂಪನಿ. 2024ರ ಜನವರಿಯಿಂದ ಕೂಡ ಸೇಮ್ ರೇಂಜ್ ಅಲ್ಲಿ ಇದೆ ನೋಡಬಹುದು. ಅಂತ ದೊಡ್ಡ ಮೊಮೆಂಟಮ್ ಈ ಸ್ಟಾಕ್ ಅಲ್ಲಿ ಬಂದೇ ಇಲ್ಲ, ಮಧ್ಯೆ ಸ್ವಲ್ಪ ಬಂತು, ಆನಂತರ ಮತ್ತೆ ಕರೆಕ್ಷನ್ ಆಗಿ ಸೇಮ್ ರೇಂಜ್ ಅಲ್ಲೇ ಇದೆ ಸ್ಟಾಕ್, ಕನ್ಸಾಲಿಡೇಟ್ ಆಗಿದೆ ಅಂತ ಹೇಳ್ಬೋದು. ಆಲ್ಮೋಸ್ಟ್ 7-8 ತಿಂಗಳಿಂದ ಕೂಡ ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು, 500% ರಿಟರ್ನ್ಸ್ ಅನ್ನ 5 ಇಯರ್ಸ್ ಅಲ್ಲಿ ಕೊಟ್ಟಿದೆ. ಬಟ್ ಇದೊಂದು ಸರ್ಕಾರಿ ಕಂಪನಿ ಆಗಿರೋದ್ರಿಂದ ರಿಸ್ಕ್ ಇದ್ದೇ ಇರುತ್ತೆ. ಸರ್ಕಾರ ಏನೆಲ್ಲ ನಿರ್ಧಾರಗಳನ್ನ ತಗೊಳುತ್ತೋ ಅದು ಕಂಪನಿಗಳ ಬಿಸ್ನೆಸ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಬಿಸ್ನೆಸ್ ಮೇಲೆ ಅನ್ನೋದಕ್ಕಿಂತ ಕಂಪನಿಯ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಯಾಕೆಂತಂದ್ರೆ ಈ ಹಿಂದೆ ಒಂದ್ಸಲ ನೋಡಿದ್ವಿ, ಕನ್ವೀನಿಯನ್ಸ್ ಚಾರ್ಜಸ್ ಅನ್ನ ಸರ್ಕಾರ 50% ನಮಗೆ ಕೊಡಬೇಕು ಅನ್ನುವಂತ ಆರ್ಡರ್ ಅನ್ನ ಮಾಡ್ತು. ಇಮಿಡಿಯೇಟ್ಲಿ ಸ್ಟಾಕ್ ಕ್ರಾಶ್ ಆಯ್ತು. ಬಹುಶಃ ಇದೇ ಟೈಮಲ್ಲಿ ಅನ್ಸುತ್ತೆ, 2021ರ ಟೈಮಲ್ಲಿ ಅನ್ಸುತ್ತೆ. ನೋಡ್ಬೋದು ಆಲ್ಮೋಸ್ಟ್ 46-47% ಕ್ರಾಶ್ ಆಯ್ತು. ಆ ನಂತರ ಸರ್ಕಾರ ಇನ್ನೊಂದು ಸರ್ಕ್ಯುಲರ್ ಹೊರಡಿಸ್ತು, ಬೇಡ ಕನ್ವೀನಿಯನ್ಸ್ ಫೀಸ್ ನೀವು ಪೇ ಮಾಡಬೇಡಿ ಅಂತ, ಯಾಕಂದ್ರೆ ಸ್ಟಾಕ್ ಕ್ರಾಶ್ ಆದ್ಮೇಲೆ. ಈ ರೀತಿ ಕೆಲವೊಂದು ನಿರ್ಧಾರಗಳು ಬರ್ತಾ ಇರ್ತವೆ. ಹಾಗಾಗಿ ಆ ಪಾಯಿಂಟ್ ಅನ್ನು ಕೂಡ ನಾವು ನೋಡಿನೇ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಬೇಕಾಗುತ್ತೆ ಕಂಪನಿಯಲ್ಲಿ. ನಂತರ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಸೇಮ್ ಇದೆ. 2019ರ ಅಕ್ಟೋಬರ್ ಅಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ ನೆಕ್ಸ್ಟ್ ಮಂತ್ ಗೆ 5 ಇಯರ್ಸ್ ಕಂಪ್ಲೀಟ್ ಆಗ್ತಾ ಇದೆ. ನಂತರ 2021ರಲ್ಲಿ ಕಂಪನಿ ಸ್ಟಾಕ್ ಸ್ಪ್ಲಿಟ್ ಅನ್ನು ಕೂಡ ಮಾಡಿತ್ತು. 10 ರೂಪಾಯಿ ಇರುವಂತಹ ಫೇಸ್ ವ್ಯಾಲ್ಯೂನ 2 ರುಪೀಸ್ ಮಾಡಿತ್ತು. ಹಾಗಾಗಿ ನಮಗೆ 900 ರೇಂಜ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇನ್ ಕೇಸ್ ಸ್ಟಾಕ್ ಸ್ಪ್ಲಿಟ್ ಆಗಿಲ್ಲ ಅಂದಿದ್ರೆ 5000 ರೇಂಜ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇತ್ತು. ಹಾಗೆ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನು ನಾವು ನೋಡೋದ ರಿಸರ್ವ್ಸ್ ನೋಡಬಹುದು, 3069 ಕೋಟಿ ರಿಸರ್ವ್ಸ್ ಇದೆ. ಜಸ್ಟ್ ಲಾಸ್ಟ್ 5 ಇಯರ್ಸ್ ಅಲ್ಲಿ ನೋಡಬಹುದು ಯಾವ ರೀತಿ ರಿಸರ್ವ್ಸ್ ಇನ್ಕ್ರೀಸ್ ಆಗಿದೆ ಅಂತ. ಲಾಂಗ್ ಟರ್ಮ್ ಅಲ್ಲಿ ಯಾವುದೇ ರೀತಿ ಸಾಲ ಇಲ್ಲ, ಶಾರ್ಟ್ ಟರ್ಮ್ ಅಲ್ಲೂ ಕೂಡ ಯಾವುದೇ ರೀತಿಯ ಸಾಲ ಇಲ್ಲ. ಪ್ಯೂರ್ ಡೆಟ್ ಫ್ರೀ ಕಂಪನಿ ಅಂತಾನೆ ಹೇಳ್ಬೋದು. ಕ್ಯಾಶ್ ಅಂಡ್ ಕ್ಯಾಶ್ ಇಕ್ವಿಲೆಂಟ್ಸ್ ಅನ್ನು ನೋಡಿದ್ರೆ 2262 ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಯಲ್ಲಿ.
ಬ್ಯಾಲೆನ್ಸ್ ಶೀಟ್ ಅಂತೂ ತುಂಬಾ ಚೆನ್ನಾಗಿದೆ. ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಹೇಗಿದೆ ಅಂತ ನೋಡೋದಾದ್ರೆ 2015ರಿಂದ ಡೇಟಾ ಇದೆ, ನೋಡಬಹುದು. 1059ರಿಂದ ಶುರುವಾಗಿ ಕಂಪನಿಯ ಬಿಸ್ನೆಸ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಯಿತು. 2021 ಡೌನ್ ಆಯಿತು because of Covid lockdowns and restrictions. 2020ಯಲ್ಲಿ business, sorry, 2021 ಅಲ್ಲಿ ಬಿಸ್ನೆಸ್ ಚೆನ್ನಾಗಿ ನಡೀಲಿಲ್ಲ. ಆ ನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ ಅನ್ನು ಕೂಡ ಮಾಡಿದೆ ಕಂಪನಿ, ನೋಡಬಹುದು. ಈಗ 4389 ಕೋಟಿಗೆ ಬಂದಿದೆ ರೆವೆನ್ಯೂ. ನೆಟ್ ಪ್ರಾಫಿಟ್ ವಿಚಾರಕ್ಕೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು, ಕಂಪನಿ ಕನ್ಸಿಸ್ಟೆಂಟ್ ಆಗಿ ಲಾಭವನ್ನು ಗಳಿಸ್ತಾ ಇದೆ. 1187 ಕೋಟಿ ಲಾಭವನ್ನ TTM ಅಲ್ಲಿ ಗಳಿಸಿದೆ, ಈಗಲೂ ಕೂಡ ನೋಡಬಹುದು. ಹಾಗೆ ರಿಟರ್ನ್ ಆನ್ ಇಕ್ವಿಟಿ ತುಂಬಾ ಚೆನ್ನಾಗಿದೆ, ನಿಯರ್ಲಿ 40 ಅಂಡ್ ಅಬೌವ್ 40 ಇದೆ. CAGR 3 years ಅಲ್ಲಿ ದೊಡ್ಡ ನಂಬರ್ಸ್ ಇಲ್ಲ, ಬಟ್ ಒನ್ ಇಯರ್ಲಿ ಡೀಸೆಂಟ್ ನಂಬರ್ ಇದೆ. 5 ಇಯರ್ಸ್ ಅಲ್ಲೂ ಕೂಡ ಒಳ್ಳೆ ನಂಬರ್ಸ್ ಇದೆ. ಕಂಪ್ಲೀಟ್ ಆಗಿಲ್ಲದೆ ಇರೋದ್ರಿಂದ ಇಲ್ಲಿ ಅಪ್ಡೇಟ್ ಆಗಿಲ್ಲ. ಪ್ರಾಫಿಟ್ ಗ್ರೋತ್ ತುಂಬಾ ಚೆನ್ನಾಗಿದೆ, ಸೇಲ್ಸ್ ಗ್ರೋತ್ ಕೂಡ ತುಂಬಾ ಚೆನ್ನಾಗಿದೆ. ಎಲ್ಲ ಡೀಸೆಂಟ್ ನಂಬರ್ಸ್ ಅಂತಾನೆ ಹೇಳ್ಬೋದು ಇಲ್ಲಿರೋದು. ಇನ್ನು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ 62% ಪ್ರಮೋಟರ್ ಹೋಲ್ಡಿಂಗ್ ಇದೆ. ಅಂದ್ರೆ ಪ್ರೆಸಿಡೆಂಟ್ ಆಫ್ ಇಂಡಿಯಾನೇ ಇರ್ತಾರೆ, ನೋಡಬಹುದು. ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅರೌಂಡ್ 8% holding. FIIs ಇದ್ದಾರೆ. DIIs 13.5% holding ಇದೆ. ಪಬ್ಲಿಕ್ 16% ಹೋಲ್ಡಿಂಗ್ ಇಟ್ಟಿದ್ದಾರೆ. ಡೀಸೆಂಟ್ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅಂತ ಹೇಳ್ಬೋದು. ಇತ್ತೀಚೆಗೆ ಪಬ್ಲಿಕ್ಸ್ ಎಕ್ಸಿಟ್ ಆಗಿದೆ. FIIs, DIIs up stake ಅನ್ನ ತಗೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು IRCTC ಅನ್ನ. ಹಾಗೆ RVNL ಬಗ್ಗೆ ಕೂಡ ಬೇಕಿದ್ರೆ ಸ್ಟಡಿ ಮಾಡಬಹುದು. ಇನ್ನಿತರೆ ರೈಲ್ವೆ ಸ್ಟಾಕ್ಗಳು, ಇನ್ಫ್ರಾದಲ್ಲಿ ಕೆಲಸ ಮಾಡುವಂತಹ ಕಂಪನಿಗಳು ಹಲವಿದ್ದಾವೆ. ರೈಟ್ಸ್ ಆಗ್ಬೋದು, ರೈಲ್ ಟೆಲ್ ಆಗ್ಬೋದು, ಓರಿಯೆಂಟಲ್ ರೈಲ್ ಇನ್ಫ್ರಾ ಆಗ್ಬೋದು, ಇರ್ಕಾನ್ ಇಂಟರ್ನ್ಯಾಷನಲ್, ಇವೆಲ್ಲನೂ ಕೂಡ ಇನ್ಫ್ರಾದಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಇವುಗಳನ್ನು ಕೂಡ. ಬಟ್ ಆಸ್ ಆಫ್ now ಸರ್ಕಾರಿ ಕಂಪನಿಗಳಲ್ಲಿ ಎಂಟ್ರಿ ಆಗೋದಕ್ಕೆ ಮುಂಚೆ ಕೇರ್ಫುಲ್ ಆಗಿ, ಯಾಕಂದ್ರೆ ಈಗಾಗಲೇ ಸ್ಟಾಕ್ಗಳು ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರೋದ್ರಿಂದ ಒಂದಷ್ಟು ದಿನ ಕನ್ಸಾಲಿಡೇಟ್ ಕೂಡ ಆಗುವಂತ ಲಕ್ಷಣ ಇದೆ. ನಿನ್ನೆ ವಿಡಿಯೋದಲ್ಲಿ ಈಗಾಗಲೇ ಹೇಳಿದೀನಿ. So, ನಿನ್ನೆ ವಿಡಿಯೋದಲ್ಲಿ ಸ್ಪೆಷಲಿ ಮೆನ್ಷನ್ ಮಾಡಿದೆ, IRCTC ಬೇಕಿದ್ರೆ ಸ್ಟಡಿ ಮಾಡಬಹುದು ಅಂತ. Because of ಇದು ಇನ್ಫ್ರಾದಲ್ಲಿ ಕೆಲಸ ಮಾಡುವಂತದ್ದಲ್ಲ. ಒನ್ಸ್ ಇನ್ಫ್ರಾ ರೆಡಿ ಆದ್ಮೇಲೆ ಅದರ ಮೇಲೆ ಹತ್ತಾರು ವರ್ಷಗಳು ಟ್ರೈನ್ ಅನ್ನ ಓಡಿಸಿ ಹಣವನ್ನ ಗಳಿಸುವಂತ ಕಂಪನಿ. ಹಾಗಾಗಿ ಈ ಕಂಪನಿಗೆ ಅಂತ ದೊಡ್ಡ ಹೊಡೆತ ಬೀಳುವಂತ ಚಾನ್ಸಸ್ ಕಡಿಮೆ, ಇನ್ ಕೇಸ್ ಸರ್ಕಾರದ ಸ್ಪೆಂಡಿಂಗ್ ಕಡಿಮೆ ಆದ್ರೂ ಕೂಡ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು IRCTC ಅನ್ನ. ಜೊತೆಗೆ ಸ್ಟಾಕ್ ಲಾಸ್ಟ್ 6 ಮಂತ್ಸ್ ಇಂದ ಕೂಡ, 6, 7 ಅಥವಾ 8 ಮಂತ್ಸ್ ಇಂದ ಕೂಡ ಕನ್ಸಾಲಿಡೇಟ್ ಆಗಿದೆ. ರೈಟ್ ಟೈಮ್ ಅಂತಾನೆ ಹೇಳ್ಬೋದು. ಬೇಕಿದ್ರೆ ಸ್ಟಡಿ ಮಾಡಿ ಡಿಸೈಡ್ ಮಾಡ್ಲಿಕ್ಕೆ. ಬಟ್ ರಿಸ್ಕ್ ಇದ್ದೇ ಇದೆ. ಸರ್ಕಾರಿ ಕಂಪನಿ ಅನ್ನೋದೇ ಒಂದು ರಿಸ್ಕ್. ಅದೆಲ್ಲವನ್ನು ಕೂಡ ಅರ್ಥ ಮಾಡ್ಕೊಂಡು ನೀವು ಕಂಟಿನ್ಯೂ ಮಾಡಬಹುದು. ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಬೈ ಮಾಡಕ್ ಹೋಗ್ಬೇಡಿ. ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಇಟ್ಕೊಂಡು ಸ್ಟಡಿ ಮಾಡಿ, ಅನಂತರ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.